ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನಾನು ರೇವರೆಂಡ್ ಫೆರ್ಡಿನಾಂಡ್ ಕಿಟಲ್ ರವರ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಈ ಸಾಲು ದೀಪಗಳು ಅನ್ನುವಂತಹ ಒಂದು ಕೃತಿ ಏನಿದೆ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪರಿಚಯಿಸಿರುವಂತಹ ಕೃತಿನಲ್ಲಿ ಸುಮಾರು ನೂರ ಐವತ್ತ್ಮೂರು ಸಾಹಿತಿಗಳ ಪರಿಚಯ ಇದೆ. ಅದರಲ್ಲಿ ಪ್ರತಿನಿತ್ಯ ಒಬ್ಬೊಬ್ಬರ ಪರಿಚಯವನ್ನು ಮಾಡಿಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇವತ್ತು ರೇವರೆಂಡ್ ಫರ್ಡಿನೆಂಡ್ ಕಿಟಲ್ ರವರ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಹತ್ತೊಂಬತ್ತನೇ ಶತಮಾನದಲ್ಲಿ ತಮ್ಮ ತಾಯ್ನಾಡಾದ ಜರ್ಮನಿಯಿಂದ ಬಾಸೆಲ್ ಮಿಷನ್ ಮೂಲಕ ಕನ್ನಡ ನಾಡಿಗೆ ಬರ್ತಾರೆ ಕಿಟಲ್ರವರು. ಜರ್ಮನಿಯ ರಾಸ್ಟೆಲ್ ಅಫ್ ಅನ್ನುವಂತಹ ಊರಿನಲ್ಲಿ ಸಾವಿರದ ಎಂಟುನೂರ ಮೂವತ್ತೆರಡರ ಏಪ್ರಿಲ್ ತಿಂಗಳ ಎಂಟರಂದು ಜನಿಸ್ತಾರೆ. ತಂದೆ ಗಾಡ್ಫ್ರೀಡ್ ಕ್ರಿಶ್ಚಿಯನ್ ಕಿಟಲ್, ತಾಯಿ ಥೆಯೋಡೋವಾ ಎಲನ್ ಆಬರ್ಟ್. ಇವರ ಮಗನಾಗಿ ಇವರು ಜನಿಸ್ತಾರೆ. ಸಾವಿರದ ಎಂಟುನೂರ ಐವತ್ತರಲ್ಲಿ ಬಾಸೆಲ್ ನಗರದ ಮಿಷನ್ ಸಂಸ್ಥೆಯನ್ನು ಇವರು ಸೇರ್ತಾರೆ. ಸಾವಿರದ ಎಂಟುನೂರ ಐವತ್ತರಲ್ಲಿ ಇವರು ಬಾಸೆಲ್ ನಗರದ ಮಿಷನ್ ಸಂಸ್ಥೆಯನ್ನು ಸೇರಿ ಸಾವಿರದ ಎಂಟುನೂರ ಐವತ್ತ್ಮೂರರಲ್ಲಿ ಶಿಕ್ಷಣವನ್ನು ಮುಗಿಸಿ ಅದೇ ವರ್ಷ ಗುರುದೀಕ್ಷೆಯನ್ನು ಪಡ್ಕೊಳ್ತಾರೆ. ಮಿಷನ್ ಸಂಸ್ಥೆ ಅವರನ್ನು ಭಾರತಕ್ಕೆ ಕಳುಹಿಸ್ತದೆ. ಅವರು ಅಲೆಕ್ಸಾಂಡ್ರಿಯಾ ಮಾರ್ಗವಾಗಿ ಪ್ರಯಾಣ ಮಾಡಿ ಸಾವಿರದ ಎಂಟುನೂರ ಐವತ್ನಾಲ್ಕರ ಅಕ್ಟೋಬರ್ ಇಪ್ಪತ್ತರಂದು ಮಂಗಳೂರನ್ನು ತಲುಪ್ತಾರೆ. ನಂತರ ಅವರು ಧಾರವಾಡಕ್ಕೆ ಹೋಗ್ತಾರೆ. ಕಿಟಲ್ಲರಿಗೆ ಹೀಬ್ರೂ, ಗ್ರೀಕ್, ಲ್ಯಾಟಿನ್, ಫ್ರೆಂಚ್ ಹಾಗೂ ಇಂಗ್ಲಿಷ್ ಭಾಷೆಗಳಲ್ಲಿ ಪ್ರಾವೀಣ್ಯತೆ ಇತ್ತು. ಕನ್ನಡವನ್ನು ಕಲಿಯುವ ಉದ್ದೇಶದಿಂದ ಧಾರವಾಡದಿಂದ ಶಿಕ್ಷಣಕ್ಕೆ ಹೆಸರುವಾಸಿಯಾದಂತಹ ಮಂಗಳೂರಿಗೆ ಬರ್ತಾರೆ. ಮಂಗಳೂರಲ್ಲಿ ಅತಿ ಉತ್ಸಾಹದಿಂದ ಕನ್ನಡ ಅಧ್ಯಯನವನ್ನು ಆರಂಭಿಸ್ತಾರೆ. ಕನ್ನಡದ ಜೊತೆಗೆ ತುಳು, ಸಂಸ್ಕೃತ, ಮಲಯಾಳಂ ಭಾಷೆಗಳನ್ನು ಪರಿಚಯಿಸ್ಕೊಳ್ತಾರೆ. ಈಗಾಗಲೇ ಸುಮಾರು ಐದು ಭಾಷೆಗಳ ಪ್ರಾವೀಣ್ಯತೆ ಇತ್ತು. ಅದ್ರ ಜೊತೆಗೆ ಮತ್ತೊಂದು ನಾಲ್ಕೈದು ಭಾಷೆಗಳನ್ನು ಅವರು ಕಲಿತಾರೆ. ಸಾವಿರದ ಎಂಟುನೂರ ಅರವತ್ತರಲ್ಲಿ ಮಂಗಳೂರಿನ ಪೌಲಿನ್ ಹಿಲ್ ಎಂಬ ಜರ್ಮನ್ ಮಹಿಳೆಯನ್ನು ವಿವಾಹ ಆಗ್ತಾರೆ. ನಾಲ್ಕು ವರ್ಷದಲ್ಲಿ ಅವ್ರ ಪತ್ನಿಯನ್ನು ಕೂಡ ಕಳ್ಕೊಳ್ತಾರೆ. ಕಿಟಲ್ಲರ ಚಿರಸ್ಮರಣೀಯ ಕೃತಿಯಾದ ಕನ್ನಡ ಇಂಗ್ಲಿಷ್ ನಿಘಂಟಿಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಂದು ಜರ್ಮನಿಯ ಟ್ಯೂಬಿಂಗನ್ ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟ್ ಪದವಿ ನೀಡಿ ಇವರಿಗೆ ಗೌರವಿಸುತ್ತೆ. ಇದು ನಮ್ಮ ಕನ್ನಡ ಕಾರ್ಯಕ್ಕೆ ದೊರೆತ ಮೊದಲ ಡಾಕ್ಟರೇಟ್ ಪದವಿ. ಇದು ಪ್ರಶ್ನೆ ಆಗಿದೆ ಸ್ನೇಹಿತರೆ. ಕನ್ನಡ ಕಾರ್ಯಕ್ಕೆ ದೊರೆತ ಮೊದಲ ಡಾಕ್ಟರೇಟ್ ಪದವಿ ಯಾವುದು ಕೃತಿಗೆ ಅಂತ ಕೇಳ್ಬೋದು, ಅಥವಾ ಯಾವ ವಿಶ್ವವಿದ್ಯಾನಿಲಯ ನೀಡ್ತು ಅಂತಲೂ ಕೂಡ ಕೇಳ್ಬೋದು. ಹಾಗಾಗಿ ಇದು ಪ್ರಶ್ನೆ ಆಗಿದೆ. ಕಿಟಲ್ಲರ ಸ್ವಂತ ಪದ್ಯಕೃತಿ ಕಥಾಮಾಲೆ ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಪ್ರಕಟವಾಯಿತು. ಸಾವಿರದ ಎಂಟುನೂರ ಅರವತ್ತ್ನಾಲ್ಕರಲ್ಲಿ ಬಿ ಎಲ್ ರೈಸ್ರವರ ಅರುಣೋದಯ ಪತ್ರಿಕೆಯ ಸಹ ಸಂಪಾದಕರಾಗಿ ಕಿಟೆಲ್ರವರು ದುಡಿದಿದ್ದಾರೆ. ಹಾಗೆ ಸಾವಿರದ ಎಂಟುನೂರ ಅರವತ್ತೈದರಲ್ಲಿ ಕೂರ್ಗ್ ಎಂಬ ಲೇಖನದಲ್ಲಿ ಕೊಡಗಿನಲ್ಲಿಯ ಭೂತಾರಾಧನೆಯನ್ನು ಪ್ರಸ್ತಾಪಿಸಿ ಗುಳಿಗ, ಕುಟ್ಟಿಜಾತ, ಕುಲ್ಲಟ್ಟಿ, ಪಂಜುರ್ಲಿ, ಕರಿಂಗಾಳಿ ಮೊದಲಾದ ಒಂದು ಭೂತಾರಾಧನೆಯ ಬಗ್ಗೆ ತಿಳಿಸಿದ್ದಾರೆ.
ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಒಂಬತ್ತು ಹಸ್ತಪ್ರತಿಗಳ ಆಧಾರದಿಂದ ಸಂಪಾದಿಸಿ ಅಲ್ಲಿಯ ಸೂತ್ರಗಳ ಸಾರಾಂಶವನ್ನು ಇಂಗ್ಲಿಷ್ಗೆ ಭಾಷಾಂತರಿಸಿದರು. ಈ ಕೃತಿಯಲ್ಲಿ ಇಪ್ಪತ್ತಾರು ಪುಟಗಳ ಅತಿ ಉಪಯುಕ್ತ ಪ್ರಸ್ತಾವನೆ ಇದೆ. ನೋಡಿ, ಇದು ಕೂಡ ಪ್ರಶ್ನೆ ಆಗಿದೆ. ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಕಿಟಲ್ಲರು ಎಷ್ಟು ಹಸ್ತಪ್ರತಿಗಳ ಆಧಾರದಿಂದ ಸಂಪಾದಿಸಿದರು ಅಂದರೆ ಒಂಬತ್ತು ಹಸ್ತಪ್ರತಿಗಳು ಅಂತ. ಮತ್ತು ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಕರ್ನಾಟಕ ಕಾವ್ಯಮಾಲೆ ಪ್ರಕಟಗೊಳ್ಳುತ್ತೆ. ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಸಣ್ಣ ಕರ್ನಾಟಕ ಕಾವ್ಯಮಾಲೆ ವಿಸ್ತೃತ ರೂಪ. ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಕಿಟಲ್ಲರು ಹದಿನಾಲ್ಕು ಹಸ್ತಪ್ರತಿಗಳ ನೆರವಿನಿಂದ ನಾಗವರ್ಮನ ಛಂದೋಂಬುದಿಯನ್ನು ಸಂಪಾದಿಸಿ ಮಂಗಳೂರು ಬಾಸೆಲ್ ಮಿಷನ್ ಮುದ್ರಣಾಲಯದಲ್ಲಿ ಮುದ್ರಿಸ್ತಾರೆ. ಇದು ಕೂಡ ಪ್ರಶ್ನೆ ಆಗಿದೆ. ನಾಗವರ್ಮನ ಛಂದೋಂಬುದಿಯನ್ನು ಎಷ್ಟು ಹಸ್ತಪ್ರತಿಗಳ ಸಹಾಯದಿಂದ ಸಂಪಾದಿಸಿದ್ರು ಅಂದರೆ ಹದಿನಾಲ್ಕು. ಯಾವ ಮುದ್ರಣಾಲಯದಲ್ಲಿ ಮುದ್ರಿಸಲಾಯಿತು ಅಂದರೆ ಮಂಗಳೂರು ಬಾಸೆಲ್ ಮಿಷನ್. ಸಾವಿರದ ಎಂಟುನೂರ ಎಪ್ಪತ್ತೇಳರಲ್ಲಿ ಕರ್ನಾಟಕ ಕಾವ್ಯಮಂಜರಿಯನ್ನು ಪ್ರಕಟಿಸ್ತಾರೆ. ಸಾವಿರದ ಒಂಬೈನೂರ ಮೂರರಲ್ಲಿ ಅವರ ನಾನ್ನೂರ ಎಂಬತ್ತ್ಮೂರು ಪುಟದ ಇಪ್ಪತ್ತೆಂಟು ಅಧ್ಯಾಯಗಳ ಬೃಹತ್ ಕನ್ನಡ ವ್ಯಾಕರಣ ಗ್ರಂಥ A grammar of Kannada language ಅನ್ನುವಂತಹ ಕೃತಿಯನ್ನು ಬಾಸೆಲ್ ಮಿಷನ್ ಮುದ್ರಣಾಲಯದಲ್ಲಿ ಅಚ್ಚಾಗಿ ಪ್ರಕಟಿಸಲಾಗುತ್ತೆ. ಇದು ಅವರ ಬೃಹತ್ ಕನ್ನಡ ವ್ಯಾಕರಣ ಗ್ರಂಥ. ಕಿಟಲ್ಲರು ಭಾರತ ದೇಶವನ್ನು ನಮ್ಮ ಹಿಂದೂ ದೇಶ ಅಂತ ಕರೆದಿದ್ದಾರೆ. ಕಿಟಲ್ಲರನ್ನು ಕುರಿತು D L N Narasimha D L ನರಸಿಂಹಾಚಾರ್ಯರು ಶಾಸ್ತ್ರೀಯವಾದ ಮಾರ್ಗದಲ್ಲಿ ಕನ್ನಡ ವಿದ್ವತ್ತು ಬೆಳೆಯುವುದಕ್ಕೆ ಕಿಟಲ್ಲರು ಶ್ರಮಿಸಿದರು. ಕನ್ನಡದ ಋಷಿಗಳಲ್ಲಿ ಅವರೂ ಒಬ್ಬರು. ಜರ್ಮನಿಯಲ್ಲಿ ಹುಟ್ಟಿದ ಅವರು ಕನ್ನಡಿಗರಾಗಿ ಮೆರೆದರು. ಅವರನ್ನು ಸ್ಮರಿಸಿಕೊಳ್ಳುವುದು ಪವಿತ್ರ ವಸ್ತುವೊಂದನ್ನು ಧ್ಯಾನಿಸಿದಂತೆ ಪುಣ್ಯಕರವಾದದ್ದು. ಅಂದರೆ ಎಲ್ಲೋ ಹುಟ್ಟಿದಂತಹ ಕಿಟಲ್ಲರು ಕನ್ನಡಿಗರಾಗಿ ಕನ್ನಡ ಭಾಷೆಯ ಮೇಲಿನ ಅವರ ಒಂದು ವಿದ್ವತ್ತು, ಅವರು ನಮಗೆ ಒಂದು ಶಾಸ್ತ್ರೀಯವಾದ ಮಾರ್ಗವನ್ನು ತೋರಿಸ್ಕೊಟ್ರು. ಹಾಗಾಗಿ ಅವರನ್ನು ಕುರಿತು ಡಿ ಎಲ್ ಎನ್ ನರಸಿಂಹಾಚಾರ್ಯರು ಹೇಳ್ತಾರೆ, ಅವರನ್ನು ಧ್ಯಾನಿಸುವುದು ಒಂದು ಪುಣ್ಯಕರವಾದಂತಹ ಒಂದು ಪವಿತ್ರ ವಸ್ತುವನ್ನು ಧ್ಯಾನಿಸಿದಂತೆ ಅಂತ ಹೇಳಿ. ಇದಿಷ್ಟು ಕೂಡ ಈ ಒಂದು ಫರ್ಡಿನೆಂಟ್ ಕಿಟೆಲ್ರವರ ಪರಿಚಯ ಸಂಕ್ಷಿಪ್ತವಾಗಿ ಮಾಡಿಕೊಟ್ಟಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಉಳಿದಿರುವಂತಹ ಸಾಹಿತಿಗಳ ಬಗ್ಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ತಾವೆಲ್ಲರೂ ಕೂಡ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತ ಹೇಳ್ತೀನಿ. ಯಾಕೆ ಅಂತ ಅಂದರೆ ಮುಂದೆ ಬರುವಂತಹ ಎಕ್ಸಾಮ್ಸ್ಗಳಲ್ಲಿ ಇವುಗಳ ಮೇಲೆ ಪ್ರಶ್ನೆ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಇವುಗಳನ್ನು ನೀವು ಬೇಕಾದರೆ ನೋಟ್ಸ್ಗಳ ರೂಪದಲ್ಲೂ ಟಿಪ್ಪಣಿ ಮಾಡಿ ಇಟ್ಕೊಳ್ಬೋದು. ಎಲ್ರಿಗೂ ಕೂಡ ಧನ್ಯವಾದಗಳು.